ಅಯ್ಯೋ, ಇದೇ ಇದೇನಾಗ್ತಿದೆ? ಗಾಡಿ ಗಾಡಿ ಮುಂದಕ್ಕೆ ಹೋಗ್ತಿಲ್ವಲ್ಲ? ಅಯ್ಯೋ ದೇವ್ರೆ, ಎಷ್ಟು ಎಕ್ಸಲೇಟರ್ ಕೊಟ್ಟರು ಮುಂದಕ್ಕೆ ಹೋಗ್ತಿಲ್ವಲ್ಲ ಈ ಗಾಡಿ? ಏನು ಮಾಡಲಿ?
ಎಲ್ಲೋ ಮುಂದಕ್ಕೆ ಹೋಗುತ್ತೆ ಪಾಪಿ, ನನ್ನನ್ನು ಕೊಂದು ಬಿಟ್ಟಿಯಲ್ಲೋ ನೀನು. ನಿನ್ನನ್ನ ಸುಮ್ಮನೆ ಬಿಟ್ರೆ ಆ ದೇವರು ಮಿಚ್ಚುತ್ತಾನ?
ಯಾರು ಯಾರು ಮಾತಾಡಿದ್ದು? ಯಾವುದೋ ಧ್ವನಿ ಕೇಳಿಸ್ತಲ್ಲ ನನಗೆ. ಯಾರು? ಅಯ್ಯೋ ದೇವ್ರೆ, ಇಷ್ಟೊತ್ತಲ್ಲಿ ಯಾರಪ್ಪ? ಅಕ್ಕಪಕ್ಕ ಯಾರು ಕಾಣಿಸ್ತಿಲ್ವಲ್ಲ?
ಕಾಣ್ಸಕ್ಕೆ ನಾನು ಈಗ ಮನುಷ್ಯಲ್ಲ ಕಣೋ, ದೆವ್ವ ದೆವ್ವ ಆಗಿದ್ದೀನಿ.
ಯಾರು ಯಾರು ಮಾತಾಡ್ತಿರೋದು? ಯಾರು ಮಾತಾಡ್ತಾರಲ್ಲಪ್ಪ? ದೆವ್ವನ?
ಹೌದೋ ಪಾಪಿ, ಬಂದಿದ್ದೀನಿ ಕಣೋ ನಾನು, ಬಂದಾಗಿದೆ. ಇನ್ನ ನಿನ್ನ ಮರಣನೇ.
ಯಾರು ಯಾರು ನೀನು?
ರಾಕೇಶ, ರಾಕೇಶ, ನಾನು ನಾನು ಲಿಲ್ಲಿ.
ಹಾ, ಲಿಲಿ ಲಿಲಿನಾ?
ಹೌದು ರಾಕೇಶ, ನಾನೇ. ನೀನ್ ಮಾಡಿದ್ ಸರಿನಾ? ಅನ್ಯಾಯವಾಗಿ ನನ್ನ ನನ್ನ ಕೊಲೆ ಮಾಡ್ಬಿಟ್ಟಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನಿನ್ನ ಕೊಲೆ ಮಾಡಿಲ್ಲ.
ನೀನೇ ನನ್ನ ಕೊಂದಿದ್ದು ರಾಕೇಶ. ಕಾರಲ್ಲಿ ನನ್ನನ್ನ ಕುತ್ಕೊಂಡು ಹೋಗ್ಬಿಟ್ಟಿಯಲ್ಲ, ನೆನ್ಪಿಲ್ವಾ ನಿನಗೆ?
ಅದು ಅದು ಅದು
ನಾನಿವಾಗ ಸತ್ತು ದೆವ್ವ ಆಗಿದ್ದೀನಿ ರಾಕೇಶ. ನನ್ನ ಜೀವನ ಹಾಳಾಗೋಯ್ತು, ನನ್ನ ಜೀವನನೇ ಮುಗಿಸ್ಬಿಟ್ಟಿಯಲ್ಲ ನೀನು. ನಿನ್ಗೋಸ್ಕರ ಕಾದು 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 ಸೋತ್ ಹೋಗ್ಬಿಟ್ಟೆ ನಾನು. ನನಗೆ ಯಾಕೆ ರಾಕೇಶ ಮೋಸ ಮಾಡಿದೆ?
ಲಿಲಿ ಲಿಲಿ, ನನ್ನ ಕ್ಷಮಿಸ್ಬಿಡು, ನನ್ನ ಬಿಟ್ಬಿಡು ನೀನು. ನನ್ನ ನಾನು ಬೇಕಂತ ಮಾಡಲಿಲ್ಲ, ಅದು ಮಿಸ್ ಆಗಿ ನಿನ್ನ ನಿನ್ನೆ ಗುದ್ಕೊಂಡು ಹೋಗ್ಬಿಟ್ಟೆ ನಾನು.
ಬದುಕಿರುವಾಗಂತೂ ನನ್ನನ್ನು ನೆಮ್ಮದಿಯಾಗಿರಕ್ ಬಿಡ್ಲಿಲ್ಲ ರಾಕೇಶ ನೀನು. ಹಾ, ಕೊನೆಗೆ ನಿನ್ನ ಕೈಯಾರೇನೆ ನನ್ನನ್ನ ಕೊಂದ್ಬಿಟ್ಟಿಯಲ್ಲ ರಾಕೇಶ.
ರಾಕೇಶ ನೋಡು ನೋಡು, ಬದುಕಿದಾಗಂತೂ ಒಂದಾಗಕ್ಕಾಗ್ಲಿಲ್ಲ. ಬಾ ರಾಕೇಶ, ಇವಾಗಾದ್ರೂ ಬಾ.
ಇಲ್ಲ ಇಲ್ಲ ಇಲ್ಲ, ನಾನು ಬರಲ್ಲ.
ಯಾಕೆ ರಾಕೇಶ ಹಿಂಗೆ ಹೇಳ್ತೀಯ? ಯಾಕೆ ನನಗೆ ಮೋಸ ಮಾಡಿ ಮದ್ವೆ ಬೇರೆ ಮಾಡ್ಕೊಂಡಿದ್ಯಾ ರಾಕೇಶ? ನಾನ್ ನಿನ್ನ ಹೆಂಡತಿ ನೋಡ್ದೆ ನೋಡ್ದೆ ನಾನು.
ಅದು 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 ಹೌದು, ಮದುವೆ ಆಗಿದೆ ನನಗೆ. ನೀನು ನೀನು ಒಂದು ಕೆಲಸ ಮಾಡು, ಅವಳ ಅವಳನ್ನೇ ಕೊಂದುಬಿಡು, ಅವಳನ್ನೇ ಕೊಂದುಬಿಡು, ನೀನು ಅವಳೇ ಕೊಂದುಬಿಡು. ಅವಳಂದ್ರೆ ನನ್ನ ನನ್ನ ನನಗೊಂದು ಸ್ವಲ್ಪನೂ ಇಷ್ಟ ಇಲ್ಲ, ನನಗೆ ಅವಳು ಬೇಕಾಗಿಲ್ಲ. ನಮ್ಮ ನಮ್ಮ ಮನೇಲಿ ಬಲವಂತದಿಂದ ಮದುವೆ ಮಾಡಿಬಿಟ್ರು. ಇದರಲ್ಲಿ ನನ್ನ ನಂದೇನು ತಪ್ಪಿಲ್ಲ ಲಿಲ್ಲಿ, ನನ್ನ ನನ್ನ ಬಿಟ್ಬಿಡು.
ನಿಜ ಹೇಳ್ತಿದ್ಯಾ? ನಿನ್ ಹೆಂಡತಿ ಅಂದ್ರೆ ನಿನಗಿಷ್ಟ ಇಲ್ವಾ ರಾಕೇಶ? ನಿಜ ಹೇಳು.
ಇಲ್ಲ ಇಲ್ಲ, ನನಗೆ ಇಷ್ಟ ಇಲ್ಲ, ನನ್ಗೆ ನಿಜವಾಗ್ಲೂ ಇಷ್ಟ ಇಲ್ಲ. ನನ್ ನನ್ಗೆ ಅವಳು ಬೇಕಾಗಿಲ್ಲ ಲಿಲಿ. ನೀನು ನೀನು ಅವಳು ಅವಳನ್ನೇ ನೋಡ್ಕೊಂಬಿಡು, ನನ್ನನ್ನು ಬಿಟ್ಬಿಡು, ನಂದೇನೂ ತಪ್ಪಿಲ್ಲ. ನಾನು ನಾನು ನಿನ್ನೆ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ ಲಿಲಿ, ಆದರೆ ನಮ್ಮ ಮನೇಲಿ ಬಲವಂತವಾಗಿ ಅವಳನ್ನು ಮದುವೆ ಮಾಡಿಬಿಟ್ರು. ನಾನು ನಿನ್ನನ್ನು ಭೇಟಿ ಮಾಡ್ಬೇಕಂತ ತುಂಬ ಪ್ರಯತ್ನ ಪಟ್ಟೆ, ಆದರೆ ಅವಳು ಅವಳು ಇದ್ದಾಳಲ್ಲ, ಅವಳು ಅವಳು ಶಾಂತ ನನ್ನ ಹೆಂಡತಿ, ಅವಳು ನನ್ನನ್ನು ಬಿಡಲೇ ಇಲ್ಲ ಗೊತ್ತಾ. ಬೇಡ, ನೀನು ಅವಳನ್ನ ಭೇಟಿ ಮಾಡೋದೇ ಬೇಡ, ಅವಳಿಂದ ನೀನು ದೂರ ಆಗಬೇಕು ಅಂತ ನನ್ನ ಆದಷ್ಟು ತಡೆದ್ಬಿಟ್ಲು ಲಿಲ್ಲಿ. ನನ್ನ ಫೋನ್ ಕೂಡ ನನ್ನ ಹತ್ರ ಇರಲಿಲ್ಲ, ನನ್ನ ಫೋನ್ ಕೂಡ ಅವಳೇ ಕಿತ್ ಮಾಡಿಕೊಂಡಿದ್ಲು. ನಾನು ಏನು ಮಾಡಲಿ ಹೇಳು? ಹಂಗಾಗಿ ಹಿಂಗೆ ಆಗೋಯ್ತು. ನಾನು ನಿನಗೆ ಬೇಕಂತ ಆಕ್ಸಿಡೆಂಟ್ ಮಾಡಲಿಲ್ಲ, ಅವಳೇ ಅವಳೇ ನಿನ್ನ ಹತ್ರ ನಿನ್ನ ನಿನ್ನ ಗುದ್ದ ಹಾಗೆ ಮಾಡಿದ್ದು. ಹಾಂ, ಎಕ್ಸಿಡೆಂಟ್ ಕೊಟ್ಟಿದ್ದೆ ಅವಳು.
ನಿಜ ಹೇಳ್ತಿದ್ಯಾ ರಾಕೇಶ? ಇದೆಲ್ಲದಕ್ಕೂ ಕಾರಣ ಆ ನಿನ್ನ ಹೆಂಡತಿನೇನಾ?
ಹೌದು ಲಿಲ್ಲಿ, ಎಲ್ಲದಕ್ಕೂ ಕಾರಣ ಅವಳೇನೆ. ನೀನೇನಾದ್ರೂ ಮಾಡಂಗಿದ್ರೆ ನೀನು ನೀನು ಅವಳಿಗೆ ಮಾಡು, ನನ್ನೇನು ಮಾಡಬೇಡ.
ಸರಿ, ಹಾಗಿದ್ರೆ ನಾನು ಈಗಿಂದ ಈಗಲೇ ಹೊರಡ್ತೀನಿ ಅವಳ ಹತ್ರ. ಇದಕ್ಕೆಲ್ಲ ಕಾರಣ ಅವಳು ಅಂತ ಹೇಳಿದ್ಯಲ್ಲ, ಅವಳನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನಾನು ನಿನ್ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೆ, ಅನ್ಯಾಯವಾಗಿ ನನ್ನ ಸಹಾಯ ಮಾಡ್ಬಿಟ್ಲಲ್ಲ ಅವಳು. ಅವಳು ನಾನು ನೆಮ್ಮದಿಯಾಗಿರಕ್ ಬಿಟ್ಟು ಬಿಡ್ತೀನ ನಾನು? ಸಾಧ್ಯನೇ ಇಲ್ಲ ರಾಕೇಶ, ಸಾಧ್ಯನೇ ಇಲ್ಲ. ಅವಳು ನಾನು ನಿನ್ ಜೊತೆ ಬಾಳೋದಕ್ಕೆ ನಾನು ಬಿಡೋದೇ ಇಲ್ಲ ಈ ಜನ್ಮದಲ್ಲಿ. ಅವಳು ಬದುಕಿದ್ರಲ್ವ ನಿನ್ ಜೊತೆ ಬಾಳೋದು. ನೀನು ಯಾವತ್ತಿದ್ರು ನನ್ನ ರಾಕೇಶನೇ. ಹೋಗ್ತೀನಿ, ಈಗಲೇ ಹೋಗ್ತೀನಿ ರಾಕೇಶ, ನೀನು ಆರಾಮಾಗಿ ಮನೆಗೆ ಹೋಗು. ಹ್ಞೂ, ನಾನು ನಿನ್ಗೇನು ಮಾಡೋದಿಲ್ಲ. ಆದರೆ ಅದೇ ರಾಕೇಶ, ಒಂದೇ ಒಂದು ಬೇಜಾರು, ಈ ಜನ್ಮದಲ್ಲಿ ನಾನು ನಿನ್ನ ಜೊತೆ ಸೇರಕ್ಕಾಗ್ಲಿಲ್ವಲ್ಲ, ಅದೊಂದೇ ಬೇಜಾರು. ಇರ್ಲಿ, ಅವಳಿಂದ ಹಿಂಗೆಲ್ಲ ಆಯ್ತಲ್ಲ, ಅವಳನ್ನ ಸುಮ್ಮನೆ ಬಿಡೋದಿಲ್ಲ ನಾನು. ಈಗಲೇ ಹೋಗ್ತೀನಿ ರಾಕೇಶ, ಈಗಲೇ ಹೋಗ್ತೀನಿ ನಾನು.
ಯಪ್ಪ, ನಾ ಕೆಟ್ಟಲ್ಲಪ್ಪ. ಇವಳು ಬೇರೆ ಭೂತ ಆಗೋಳೆ. ಅಯ್ಯೋ, ಯಾವಾಗ ಒಕ್ಕರ್ಸ್ಕೊತಾಳೋ ಏನೋ, ನನಗೆ ಗೊತ್ತಾಗ್ತಿಲ್ಲ. ಮೊದ್ಲೋಗಿ ಒಂದು ಯಂತ್ರ ಕಟ್ಸ್ಕೊಂಡ್ಬಿಡ್ಬೇಕು. ಆ ಇವಳು ಹೆಂಗೋ ಶಾಂತನ ಹತ್ರ ಹೋಗಿದ್ದಾಳೆ, ಶಾಂತನ ಕತೆನ ಹೆಂಗೋ ಮುಗಿಸ್ತಾಳೆ ಅನ್ಕೋ. ಆಮೇಲೆ ಅಂತಕ್ ಬರಲ್ಲ ಅಂತ ಏನು ಗ್ಯಾರಂಟಿ? ಮೊದಲು ನಾನು ನಾಳೆನೇ ಆ ಸ್ವಾಮೀಜಿಗಳ ಹತ್ರ ಹೋಗ್ಬಿಡ್ತೀನಿ. ಸ್ವಾಮೀಜಿ ಹತ್ರ ಹೋಗಿ ಯಂತ್ರ ಕಟ್ಟಿಸ್ಕೊಂಡು ಇವಳನ್ನ ಹೆಂಗಾರ ಮಾಡಿ ಹಿಡ್ದಾಕ್ಬಿಡ್ಬೇಕು. ಹಾಂ, ಹಿಡ್ದಾಕ್ಬೇಕು.
ಏನು ಮಾಡೋದು ನಾನು? ಹೆಂಗೆ ಹೇಳಿ ನಾನು ಈ ವಿಷಯನ? ಅಮ್ಮನ ಹತ್ರ ಹೆಂಗೆ ಹೇಳಿ? ನಾನು ಮತ್ತೆ ಹೋಗೋದಿಲ್ಲ ಅಂತ ಹೇಳ, ಇಲ್ಲ ಅವ್ರು ಯಾರು ಸರಿ ಇಲ್ಲಮ್ಮ ಅಂತ ಹೇಳ, ಯಾವ್ದು ಹೇಳಿ ಯಾವ್ದು ಬಿಡಲಿ? ಹೇಳಿದ್ರೆ ಇವ್ರ ಮನ್ಸಿಗೆ ಎಷ್ಟು ನೋವು ಮಾಡ್ಕೋತಾರೋ ಏನೋ. ಏನು ಮಾಡಲಿ ಅನ್ನೋದೇ ಗೊತ್ತಾಗ್ತಿಲ್ಲ. ಇಲ್ಲ ನಾನೇನಾದರೂ ಮಾಡ್ಕೊಂಡು ಸತ್ತು ಹೋಗ್ಬಿಡ್ಲ? ನನಗೇನು ತೋರಿಸ್ತಿಲ್ವಲ್ಲ. ಹಾಂ, ನನಗನ್ಸೋ ಪ್ರಕಾರ ನನ್ನಿಂದ ಎಲ್ಲರಿಗೂ ತೊಂದರೆನೆ. ಹೌದು, ನಾನು ಬದುಕಿದ್ರೆ ನಮ್ಮಪ್ಪ ಅಮ್ಮಂಗೂ ತೊಂದರೆ, ಆಮೇಲೆ ಅಲ್ಲಿ ನನ್ನ ಕಟ್ಕೊಂಡಿರೋನ್ಗೂ ತೊಂದರೆ, ಅತ್ತೆ ಮಾವಂಗೂ ತೊಂದರೆ. ಅರೇ, ಶಾಂತ ಎದ್ದಿರಂಗಿದ್ದಾಳಲ್ಲ. ಶಾಂತ, ಯಾಕಮ್ಮ ಎದ್ಬಿಟ್ಟಿದ್ಯಾ? ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋದಲ್ವೇನೆ? ಈಗಿನ್ನು ಏಳು ಗಂಟೆ, ಒಂದು ಒಂಬತ್ತು ಗಂಟೆವರೆಗೂ ಮಲ್ಕೋ. ಇಲ್ಲಮ್ಮ, ನಿದ್ದೆ ಬರ್ತಾ ಇಲ್ಲ. ಓ, ಗೊತ್ತಾಯ್ತು ಬಿಡು ಯಾಕೆ ಬರ್ತಾ ಇಲ್ಲ ನಿನಗೆ ಅಂತ. ಇಷ್ಟು ದಿನ ಅತ್ತೆ ಮನೇಲಿ ಗಂಡನ ಜೊತೆಗಿದ್ದೆ, ಈಗ ಇಲ್ಲಿದೆಯಲ್ಲ, ಅದಕ್ಕೆ ಅತ್ತೆ ಮನೆ ನೆನಪು ತುಂಬ ಕಾಡ್ತಿರ್ಬೋದು ನಿನಗೆ. ನನಗೆ ಗೊತ್ತು. ಅಪ್ಪ ಅಮ್ಮ ಎಷ್ಟೇ ಪ್ರೀತಿ ಕೊಟ್ರು ಗಂಡನ ಪ್ರೀತಿ ಸಮ ಇರಲ್ಲ ಅಲ್ವೇನೆ? ನಮಗೆ ಎಷ್ಟು ಖುಷಿ ಆಗ್ತಿದೆಯೋ ನಮ್ಮ ಮಗಳು ನಮ್ಮ ಮನೆಗೆ ಬಂದಿದ್ದಾಳೆ ಅಂತ. ನಿನ್ನ ಮನಸ್ಸು ಆ ಕಡೆನೇ ಸೆಳೀತಾ ಇದೆ ಅಂತ ನನಗೆ ಗೊತ್ತು. ಎಷ್ಟು ದಿನ ಇರ್ತೀಯ? ಇನ್ನೊಂದು ಎರಡು ದಿನ ಅಲ್ವಾ, ಮತ್ತೆ ಅಲ್ಲಿಗೆ ಹೋಗ್ತೀಯಲ್ಲೇ. ಖುಷಿ ಖುಷಿಯಾಗಿರು. ನಿನಗೆ ಬೇಜಾರಾಗ್ತಿದೆ ಅಂತ ಗೊತ್ತು, ಅದಕ್ಕೆ ಗಿರ್ಜಿನ ಬರಕ್ಕೆ ಹೇಳಿದ್ದೀನಿ. ಆಮೇಲೆ ಬರ್ತಾಳೆ ಅನ್ಸುತ್ತೆ. ಇಬ್ಬರು ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬನ್ನಿ. ಹಾಂ, ಗಿರ್ಜಿ ಬರ್ತಾಳೇನಮ್ಮ? ಹ್ಞೂನೇ, ಆಮೇಲೆ ಬರ್ತೀನಿ ಅನ್ಲೋ, ಹೋಗ್ಬಿಟ್ಟು ಬನ್ನಿ ಹೊರಗಡೆ. ಹಾಂ, ಗಿರ್ಜಿನಾದರೂ ಬಂದರೆ ಅವಳ ಹತ್ರ ಸ್ವಲ್ಪ ಎಲ್ಲನೂ ಹೇಳ್ಕೊತೀನಿ. ಆವಾಗ ನನ್ನ ಮನಸ್ಸಿಗೆ ಹಗ್ರನಾದರೂ ಆಗುತ್ತೆ. ಅವಳು ನನಗೆ ಏನಾದರೂ ಉಪಾಯ ಹೇಳ್ಕೊಡ್ಬೋದು. ಹೌದು ಹೌದು. ಸರಿ ಹೋಗು, ಹೇಗೋ ಎದ್ದಿದ್ಯಲ್ಲ, ಕೈ ಕಾಲು ಮುಖ ತೊಳ್ಕೊಂಬಿಡು, ತಿಂಡಿ ಕೊಡ್ತೀನಿ. ಗಿರ್ಜಿ ಬಂದಮೇಲೆ ನೀವಿಬ್ಬರು ಹೊರಗಡೆ ಹೋಗ್ಬಿಟ್ಟು ಬನ್ನಿ. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟು ಮಾಡೋದನ್ನು ಮರಿಬೇಡಿ. ಇದೊಂದು ಸೀರಿಯಲ್ ರೂಪದ ಸ್ಟೋರಿ ಆಗಿರುತ್ತೆ, ಹಾಗಾಗಿ ಹಳೆ ವೀಡಿಯೋಸ್ನ ಯಾರ್ಯಾರೆಲ್ಲ ನೋಡ್ಕೊಂಬಂದಿರ ನೋಡ್ಕೊಂಡು ಬನ್ನಿ. ಹಾಗೆ ನಮ್ಮ ಚಾನಲಲ್ಲಿ ಆದಷ್ಟು ಬೇಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಪ್ಲೀಸ್ ಹೆಲ್ಪ್ ಮಾಡಿ. ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಗೆ ಫೇಸ್ಬುಕ್ಕಲ್ಲೆಲ್ಲ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ನಮ್ಮ ವೀಡಿಯೋಸ್ನ ನೋಡೋದಕ್ಕೆ ಹೇಳಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.